ಗಣಿತ ಚಟುವಟಿಕೆ ನಾನು, ನನ್ನ ಹಿಂದೆ, ನನ್ನ ಮುಂದೆ ಎಂಬ ವಿಷಯದ ಕುರಿತು ಗಣಿತದ ಚಟುವಟಿಕೆ ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ.
ನಾನು 1000, ಮುಂದಿನ ಸಂಖ್ಯೆ 1001, ನನ್ನ ಹಿಂದಿನ ಸಂಖ್ಯೆ 1990.
ಜೋರಾಗಿ ಹೇಳಬೇಕು. ನೆಕ್ಸ್ಟ್.
ನಾನು 34,570, ನನ್ನ ಮುಂದಿನ ಸಂಖ್ಯೆ 34,571, ನನ್ನ ಹಿಂದಿನ ಸಂಖ್ಯೆ 34,569.
ಹ್ಞೂ.
ನಾನು 7,33,567, ನನ್ನ ಮುಂದಿನ ಸಂಖ್ಯೆ 7,03,568, ನನ್ನ ಹಿಂದಿನ ಸಂಖ್ಯೆ 7,03,566.
ನೆಕ್ಸ್ಟ್.
ನಾನು 9999, ನನ್ನ ಮುಂದಿನ ಸಂಖ್ಯೆ 10,000, ನನ್ನ ಹಿಂದಿನ ಸಂಖ್ಯೆ 9998. ನಾನು 9032, ನನ್ನ ಮುಂದಿನ ಸಂಖ್ಯೆ 9033, ನನ್ನ ಹಿಂದಿನ ಸಂಖ್ಯೆ 9031.
ಜೋರು ಧ್ವನಿಯಿಂದ ಹೇಳಬೇಕು. ನೆಕ್ಸ್ಟ್.
ನಾನು 54,300, ನನ್ನ ಮುಂದಿನ ಸಂಖ್ಯೆ 54,301, ನನ್ನ ಹಿಂದಿನ ಸಂಖ್ಯೆ 54,299. ನಾನು 7709, ನನ್ನ ಮುಂದಿನ ಸಂಖ್ಯೆ 710, ನನ್ನ ಹಿಂದಿನ ಸಂಖ್ಯೆ 708.
ನಾನು ನನ್ನ ಸಂಖ್ಯೆ 3800, ನನ್ನ ಮುಂದಿನ ಸಂಖ್ಯೆ 8001. ನನ್ನ ಹಿಂದಿನ
ಏಯ್ ನೋಡು, ಕರೆಕ್ಟಾಗಿ ಹೇಳು. ನಿನ್ನ ಮುಂದಿನ ಸಂಖ್ಯೆ ಯಾವ್ದು ಹೇಳು?
3801.
ವೆರಿ ಗುಡ್. ಹಾಂ.
ನನ್ನ ಹಿಂದಿನ ಸಂಖ್ಯೆ 3700 909.
799. ನೆಕ್ಸ್ಟ್.
799.
ನಾನು 438, ನನ್ನ ಮುಂದಿನ ಸಂಖ್ಯೆ 439, ನನ್ನ ಹಿಂದಿನ ಸಂಖ್ಯೆ 437.
ಓಕೆ, ಇದರಿಂದ ಏನು ಕಲಿತ್ರಿ ನೀವು ಈ ಆ್ಯಕ್ಟಿವಿಟಿಯಿಂದ? ಅಲ್ಲ, ಖುಷಿ ಓಕೆ, ಇದರಿಂದ ನೀವೇನು ಕಲಿತ್ರಿ?
ಸಂಖ್ಯೆಗಳು ಬಂತು, ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ.
ಒಂದು ಸಂಖ್ಯೆಯ ಸ್ಥಾನ ಬೆಲೆಯನ್ನು ಗುರುತಿಡಿಯೋದು ಕಲಿತ್ರಿ. ಮತ್ತೆ ಆ ಸಂಖ್ಯೆಯನ್ನು ಸ್ಪಷ್ಟವಾಗಿ ಓದಲಿಕ್ಕೆ ಬಂತ ನಿಮ್ಗೆ? ಮತ್ತು ಆ ಸಂಖ್ಯೆಯ ಮುಂದಿನ ಸಂಖ್ಯೆ ಹೇಳಲಿಕ್ಕೆ ಬಂತ? ವಾಪಸ್ ಆ ಸಂಖ್ಯೆ ಹಿಂದಿನ ಸಂಖ್ಯೆ ಹೇಳ್ಬೋದಾ? ಇದ್ರ ಜೊತೆಗೆ ಬಿಡಿ, 10, 100, ಸಾವಿರ, ದಶ ಸಾವಿರ, ಲಕ್ಷ ಇವುಗಳ ಸ್ಥಾನ ಬೆಲೆನೂ ಕೂಡ ನಿಮಗೆ ಗೊತ್ತಾಯ್ತಾ? ಓಕೆ, ಒಟ್ಟಿನಲ್ಲಿ ಖುಷಿ ಆಯ್ತಾ? ಗಣಿತದ ಕಲಿಕೆಯನ್ನು ನಾವು ಸರಳವಾಗಿ ಕಲಿಬೋದಾ ಈ ರೀತಿಯಾಗಿ? ಓಕೆ.